Hi friends, welcome back to S S G creation. So ಮತ್ತೆ ಕೂಡ ಇವತ್ತು ಮೈಸೂರು ಸಿಲ್ಕ್ ಸೀರೆಗೆ ಜಡೆ ಡಿಸೈನ್ ಅನ್ನೋದು ತೋರಿಸ್ತಾ ಇದ್ದೀನಿ. ಅವತ್ತು ಸ್ವಲ್ಪ ರಿಕ್ವೆಸ್ಟ್ ಇರೋದ್ರಿಂದ ಬೇಗ ತೋರಿಸೋಣ ಅಂತ ಹೇಳಿಬಿಟ್ಟು ನನ್ನ ಸೀರೆಯನ್ನು ದಾರನ್ನು ರಿಮೂವ್ ಮಾಡಿಬಿಟ್ಟು ತೋರಿಸ್ದೆ. ಬಟ್ ಅಷ್ಟು ಕ್ಲಿಯರಾಗಿ ಬರಲಿಲ್ಲ ಅದು. ಜಸ್ಟ್ ನಿಮಗೆ ಐಡಿಯಾ ಕೊಟ್ಟರೆ ಸಾಕು, ಹಾಕ್ಕೊತೀರಾ ಅಂತ ಹೇಳಿಬಿಟ್ಟು ತೋರಿಸಿದ್ದೆ. ಬಟ್ ಅವತ್ತೇ ಒಬ್ಬರು ನನ್ನ ರೆಗ್ಯುಲರಾಗಿ ಹಾಕಿರಿಸುವಂಥ ಕಸ್ಟಮರು, ಆ ಮೇಡಮ್ನವ್ರಿಗೆ ಫೋನ್ ಮಾಡಿದ್ದೆ ಬೇಕು ಅಂತ ಸೀರೆ. ಅವರು ಇವತ್ತು ಆ ಸೀರೆನ ನನಗೆ ಇವತ್ತು ತಂದು ಕೊಟ್ಟಿದ್ದಾರೆ. ತುಂಬ ಖುಷಿಯಾಗಿತ್ತು ಹೇಳಿದ್ದಕ್ಕೆ, ಕೊಟ್ಟಿರೋದಕ್ಕೆ thanks ಅಂತ ಹೇಳ್ಬೋದು. ಇದಕ್ಕೆ ಎರಡೂ ಕಡೆ ಕೂಡ ಹಾಗೆ ದಾರ ಇದೆ. ಇದಕ್ಕೆ ಕೂಡ ಟಸಲ್ಸ್ ಕೂಡ ಅವರು ಹಾಕಿಲ್ಲ. ಇದಕ್ಕೂ ಕೂಡ ಬೇಬಿ ಕುಚ್ಚನ್ನು ಹಾಕಿಬಿಟ್ಟು ಈಗೇನು ಟ್ರೆಂಡಿಂಗಲ್ಲಿ ಏನಿದೆಯೋ ಅದೇ ರೀತಿ ಎಣ್ದು ಕೊಡಿ ಅಂತ ಕೇಳಿದ್ದಾರೆ. ಹಾಗಾಗಿ ಈ ಸೀರೆಗೆ ಹಾಕ್ತಾ ಇದ್ದೀನಿ, ಹಾಗೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೇಳಿದ್ನಲ್ವ, ನೆಕ್ಸ್ಟ್ ಟೈಮ್ ಸೀರೆ ಬಂದರೆ ಮತ್ತೆ ಒಂದು ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ. ಹಾಗಾಗಿ ಇವತ್ತು ಅದೇ ಡಿಸೈನ್ನ ಮತ್ತೆ ಇವತ್ತು ರಿಪೀಟಾಗಿ ನೀಟಾಗಿ ನೀವು ಏನು ಟ್ರೆಂಡಿಂಗಲ್ಲಿ ನೋಡಿರುವಂಥ ಮೈಸೂರು ಸಿಲ್ಕ್ ಸೀರೆಗೆ ಜಡೆ ಡಿಸೈನ್ ಅನ್ನೋದು ಹಾಕ್ತಾ ಇದ್ದೀನಿ. ಎರಡು ಕಡೆ ಕೂಡ ದಾರ ಇದೆ. ಸೊ ಸ್ಟಾರ್ಟಿಂಗಲ್ಲಿ ಏನು ಬ್ಲೌಸ್ ಏನಿದೆಯೋ ರನ್ನಿಂಗ್ನಲ್ಲಿ ಕೂಡ ಇದೆ. ಹಾಗೆ ಪಲ್ಲುಗೆ ಕೂಡ ಸೇಮ್ ಅದೇ ರೀತಿ ಥ್ರೆಡ್ ಇದೆ. ಫಸ್ಟ್ ನೋಡಿ, ನೀವು ಥ್ರೆಡನ್ನು ಸ್ವಲ್ಪ ಅಲ್ಲಲ್ಲಿ ಥ್ರೆಡ್ ಕೂಡ ಇರುತ್ತೆ ಇದರಲ್ಲಿ. ಸೊ ಕ್ಲಿಯರಾಗಿ ನೀವು ಒಂದು ಸೇಫ್ಟಿ ಪಿನ್ನಿಂದ ಮಧ್ಯದಲ್ಲಿ ಇರುವಂಥ ಥ್ರೆಡನ್ನ ನೀವು ಫಸ್ಟು ಕ್ಲಿಯರಾಗಿ ತಕ್ಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ನಿಮ್ಗೇನಾದರೂ ಸ್ಯಾರಿ ಪರ್ಚೇಸ್ ಮಾಡಬೇಕು ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಶಾಪಿಂಗ್ ಶೋ ಆಗ್ತಾ ಇರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ ಇದೆ, ಹಾಗೆ ಆಫರಲ್ಲಿ ಕೂಡ ನಡೀತಾ ಇದೆ. ಆರಾಮಾಗಿ ನೀವು ಶಾಪಿಂಗ್ನ ಮಾಡ್ಬೋದು. ಈ ಥರ ಡಿಸೈನ್ ಹಾಕೋದಕ್ಕೆ ಫಸ್ಟ್ ಬೇಕಾಗಿರೋದು ನೀಡಲ್ಲು. ಇದು ಬಂದು ರೆಗ್ಯುಲರ್ ಆಗಿ ಕ್ರೋಶ ಸೂಜಿ ಬಳಸ್ತೀವಲ್ವ, ಆ ಸೂಜಿ ಅಂತೂ ಅಲ್ವೇ ಅಲ್ಲ. ಆ ಉಲನ್ನು ಹಾಗೆ ಸ್ವೆಟ್ರ್ ಏನು ಹಾಕ್ತೀವಲ್ಲ ಅದಕ್ಕೆ ಬಳಸುವಂಥ ನೀಡಲ್ಲು. ಶಾಪದ್ಗೆ ಹೋಗಿ ಕೇಳಿದ್ರೆ ನಿಮಗೆ ಆರಾಮಾಗಿ ಉಲನ್ನು ಹಾಕುವಂಥ ಕ್ರೋಶ ನೀಡಲ್ನ ಕೊಡಿ ಅಂದರೆ ಕೇಳ್ತಾರೆ. ಸೊ ನಂಬರ್ನ ಹೇಳೋಣ ಅಂದರೆ ಇದು ಸ್ವಲ್ಪ ಓಲ್ಡ್ ಮಾಡೆಲ್ ಆಗಿರೋದ್ರಿಂದ ಇದಕ್ಕೆ ಯಾವುದೇ ಒಂದು ನಂಬರ್ ಅವರು ಕೊಟ್ಟಿಲ್ಲ. ಇದಕ್ಕಿಂತ ಸ್ವಲ್ಪ ಪ್ಲಾಸ್ಟಿಕ್ಕಲ್ಲಿ ಕೂಡ ಸಿಗುತ್ತೆ ಈಗಿನ ಟ್ರೆಂಡಲ್ಲಿ, ಆ ಥರ ನೀಡಲ್ ಕೂಡ ನೀವು ತೊಗೋಬೋದು. ನೋಡಿ, ಫಸ್ಟು ತುದಿ ದಪ್ಪ ಇದೆ. ಹಾಗೆ ಇನ್ನೂ ಒಂದು ಇದಕ್ಕೆ ಬೀಡ್ಸ್ ಹಾಕಿ ತೋರಿಸಿದ್ದಾರೆ. ಬಟ್ ಇದಕ್ಕೆ ನಾನು ಬೀಡ್ಸ್ ಹಾಕ್ತಾ ಇಲ್ಲ. ಯಾಕಪ್ಪ ಅಂದರೆ ಕಸ್ಟಮರ್ಗೆ ಅದು ಇಷ್ಟ ಇಲ್ಲ. ಈಗಂತಲ್ಲ, ಯಾವುದೇ ಸೀರೆ ಆಗಲಿ ಅವರು ಹಾಕ್ಸ್ಕೊಂಡಿರೋದು ಬೇಬಿ ಕುಚ್ಚು ಮಾತ್ರ, ಯಾವುದೋ ಒಂದು ಬೀಡ್ಸ್ ಕೂಡ ಅವ್ರಿಗೆ ಇಷ್ಟ ಆಗೋದಿಲ್ಲ. ಇದಕ್ಕೂ ಕೂಡ ಬೀಡ್ಸು ಬೇಡ ಅಂತ ಹೇಳಿದ್ದಾರೆ. ಸೊ ನಿಮಗೇನಾದರೂ ಕನ್ಫ್ಯೂಷನ್ ಇದ್ದರೆ ಸ್ವಲ್ಪ ನಿಮ್ಗೆ ಹಾಕೋಕ್ಕೋಸ್ಕರ ಒಂದು ಬೀಡ್ಸನ್ನು ಹಾಕಿ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಷ್ಟೇ. ಮತ್ತು ಕಾಮೆಂಟಲ್ಲಿ ಬೀಡ್ಸ್ ಹಾಕಿಲ್ಲ ಹಾಗೆ ಹಾಗೆ ಅಂತ ಕಾಮೆಂಟನ್ನು ಮಾಡಬೇಡಿ. ಫಸ್ಟು ಈ ಥರ ನೀಟಾಗಿ ದಾರನ ನೀವು ಬಿಚ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ಸ್ಟಾರ್ಟಿಂಗಲ್ಲಿ ಕೂಡ ತೋರಿಸ್ತೀನಿ, ಲಾಸ್ಟ್ ಎಂಡ್ ಕೂಡ ಯಾವ ರೀತಿ ಲಾಕನ್ನು ಮಾಡಿದ್ದೀನಿ ಅನ್ನೋದು ಕೂಡ ವಿಡಿಯೋದಲ್ಲಿ ತೋರಿಸಿರ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ.
ಸೊ ಫಸ್ಟು ಸ್ಟಾರ್ಟಿಂಗಲ್ಲಿ ಈ ಥರ ಇಟ್ಕೊಂಡಿರಿ. ನಿಮಗೆ ಈ ಥರ ಬರುತ್ತೆ ಅನ್ನಂಗಿದ್ರೆ ಒಬ್ಬರು ಮನೇಲಿ ಸಹಾಯ ಇದ್ದರೆ ಆರಾಮಾಗಿ ನಿಮ್ಮ ಸಿಸ್ಟರು ಅಥವಾ ಯಾರಾದರೆ ಸ್ವಲ್ಪ ಇಟ್ಕೊಳ್ಳೋಕೆ ಹೇಳಿ. ನಿಮಗೆ ಫಸ್ಟ್ ಟೈಮ್ ನೀವು ಯಾರಾದರೂ ಕಷ್ಟ ಅನಿಸಿದರೆ ಸ್ವಲ್ಪ ಗ್ರಿಪ್ ಇಟ್ಕೊಳ್ಳೋಕ್ಕೆ ಹೇಳಿ. ಬಟ್ ಯಾರೂ ಸಹಾಯ ಇಲ್ಲ ಅಂತಂದರೆ ಸ್ವಲ್ಪ ವೇಟ್ ಆಗಿರುವಂಥದ್ದು ಎದುರುಗಡೆ ಯಾವುದಾದ್ರೂ ಒಂದು ಬಾಕ್ಸು ಅಥವಾ ಒಂದು ಬುಕ್ಸು, ಒಂದು ಡಬ್ಬ ಯಾವುದಾದ್ರೂ ಒಂದು ಸ್ವಲ್ಪ ಇಟ್ಕೊಂಡು ಇದನ್ನು ಈ ರೀತಿಯಾಗಿ ಇಟ್ಕೊಂಡಿರಿ. ಸೊ ಫಸ್ಟ್ ನೋಡಿ, ನೀಡಲ್ಲಿ ಬಂದು ಫಸ್ಟು ಸ್ವಲ್ಪ ದಾರನ ಕ್ಲಿಯರಾಗಿ ಮಾಡ್ಕೊಳ್ಳಿ. ಈ ಕಡೆ ಇರುವಂಥ ದಾರ, ಇಲ್ಲಿರುವಂಥದ್ದು ದಾರನ ಕ್ಲಿಯರಾಗಿ ಮಾಡ್ಕೊಳ್ಳಿ. ಇದು ಜಸ್ಟ್ ಬಾರ್ಡರ್ ಇದೆಯಲ್ವ, ಸ್ವಲ್ಪ ತಿಕ್ಕಾಗಿರುತ್ತೆ ಥ್ರೆಡ್ಡು. ನೆಕ್ಸ್ಟ್ ಹೋಗಬೇಕಾದ್ರೆ ಪ್ಲೇನ್ ದಾರ ಬರುತ್ತೆ, ಅಲ್ಲಿ ಸ್ವಲ್ಪ ತಿಕ್ನೆಸ್ ಕಮ್ಮಿ ಇದೆ ಈ ಸೀರೆಗೆ. ಸೊ ನಾನು ತೋರಿಸ್ನಲ್ಲ ಫಸ್ಟ್ ವೀಡಿಯೋದಲ್ಲಿ, ಅಷ್ಟೇನು ಕಮ್ಮಿ ಇಲ್ಲ ದಾರ, ಪರವಾಗಿಲ್ಲ, ಚೆನ್ನಾಗಿದೆ. ಸೊ ಈ ಥರ ಫಸ್ಟ್ ದಾರನ ಈ ನೀಡಲ್ಗೆ ಈ ರೀತಿ ಹಾಕ್ಕೊಂಡ್ಬಿಟ್ಟು, ಸಾರಿ, ಸೊ ಈ ರೀತಿ ಮೇಲೆಯಿಂದ ಸ್ವಲ್ಪ ತಗೊಳ್ಳೋಣ. ಮೇಲೆಯಿಂದ ನೋಡಿ, ಇನ್ನೊಂದು ಸರಿ ತೋರಿಸ್ತೀನಿ. ಈ ಥರ ಫಸ್ಟು ಹೋಲನ್ನ ಬೆರಳಿನ ಮಡ್ಲಲ್ಲಿ ಸಿಕ್ಸ್ಕೊಂಡು ಮೇಲೆಯಿಂದ ನೀಡಲ್ನ ತೆಗೆದುಬಿಟ್ಟು ಈ ರೀತಿ ತಿರ್ಸ್ಕೊಳ್ಳಿ. ಈ ಥರ ತಿರ್ಸ್ಕೊಂಡ್ಮೇಲೆ ನೆಕ್ಸ್ಟ್ ಇನ್ನು ಸ್ವಲ್ಪ ಥ್ರೆಡನ್ನು ಈ ನೀಡಲಿಂದ ಈ ರೀತಿ ಕ್ಲಿಯರಾಗಿ ಮಾಡಿಕೊಂಡು ಕೆಳಗಡೆ ಏನು ಬೆರಳು ಇರುತ್ತಲ್ವ ಅದನ್ನು ಈ ರೀತಿ ಪೋಣಿಸ್ಕೊಂಡು ಈ ಥ್ರೆಡನ್ನು ನಿಧಾನವಾಗಿ ಇದರಲ್ಲಿ ಎಳ್ಕೋಬೇಕು. ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಈ ಥರ ಹಾಕೋದಷ್ಟೇ ಕಷ್ಟ ಅಷ್ಟೇ. ಆಮೇಲೆ ನಿಮಗೆ ಆರಾಮಾಗಿ ಎಲ್ಲ ಸೀರೆ ಫುಲ್ಲಾಗಿ ನೀವು ಚೈನ್ ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು. ನೋಡಿ, ಇದರಲ್ಲಿ ಪಾಸ್ ಮಾಡ್ಕೋಬೇಕು ಈ ಥರ. ಈ ರೀತಿ ಪಾಸ್ಕೊಂಡು ಮಾಡ್ಕೊಂಡ್ಮೇಲೆ ಮತ್ತೆ ಏನು ದಾರ ಏನಿದೆಯಲ್ಲ ಎಕ್ಸ್ಟ್ರಾ, ಅದು ಸ್ವಲ್ಪ ನೋಡ್ಕೊಳ್ಳಿ ನೀಟಾಗಿ ಬಂದಿದೆಯಾ ಇಲ್ಲ ಅಂತ ನೋಡ್ಕೊಂಬಿಟ್ಟು ಅದನ್ನ ಕ್ಲಿಯರಾಗಿ ಮಾಡಿ ಸ್ವಲ್ಪ ಎಳ್ಕೊಳ್ಳಿ. ಎಳ್ಕೊಂಡ್ಮೇಲೆ ಮತ್ತೆ ಇದನ್ನು ಸ್ವಲ್ಪ ಕೈಯಲ್ಲಿ ಇಟ್ಕೊಂಡಿರಿ. ಆಮೇಲೆ ನೆಕ್ಸ್ಟ್ ಇನ್ನು ಸ್ವಲ್ಪ ಥ್ರೆಡನ್ನು ನೀಡಲ್ಗೆ ತೊಗೊಳ್ಳಿ. ಕ್ರೋಶ ಸೂಜಿಗೆ ಈ ರೀತಿ ತೊಗೊಂಡ್ಬಿಟ್ಟು ಮತ್ತೆ ಥ್ರೆಡ್ ಏನಿದೆಯಲ್ಲ ಮತ್ತೆ ಕ್ಲಿಯರಾಗಿ ಮಾಡ್ಕೊಳ್ಳಿ. ಸೊ ಮತ್ತೆ ಈ ಥರ ಕ್ಲಿಯರಾಗಿ ಮಾಡ್ಕೊಳ್ಳಿ. ಬರ ಆರಾಮಾಗಿ ಫಿಂಗರ್ಸನ್ನ ಇದು ಮಾಡಿ, ಯಾಕಂದರೆ ಇದು ಆಲ್ರೆಡಿ ಥ್ರೆಡ್ ಗ್ಯಾಪ್ ಇರುತ್ತಲ್ವ, ನಮ್ಮಿಂದ ಗ್ಯಾಪ್ ಆಯಿತು ಅಂತ ಏನು ಭಯ ಇರೋಲ್ಲ. ಆರಾಮಾಗಿ ಒಂದು ಬೆರಳು ಹೋಗೋಷ್ಟು ಗ್ಯಾಪ್ ಅಂತೂ ಇದ್ದೇ ಇರುತ್ತೆ. ಸೊ ಮತ್ತೆ ನಿಧಾನವಾಗಿ ಈ ರೀತಿ ಇದ್ರ ಒಳಗಡೆ ತೊಗೋಬೇಕು, ಈ ರೀತಿ ಪಾಸ್ ಮಾಡ್ಕೋಬೇಕು. ಸೊ ಫಸ್ಟ್ ಸ್ಟಾರ್ಟಿಂಗಲ್ಲಿ ಜರಿ ಇರೋದ್ರಿಂದ ಈ ಥರ ಕಾಣಿಸುತ್ತೆ. ಸೊ ಮತ್ತೆ ನೋಡಿ, ಮತ್ತೆ ಇದ್ರೊಳಗಡೆ ನೀಡನ್ನು ಹಾಕ್ತಾಯಿದ್ದೀನಿ. ಮತ್ತು ಇದರಿಂದ ದಾರನ ಪಾಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನು ಸ್ವಲ್ಪ ದಾರನ ಹಾಕ್ಕೊತಾ ಇದ್ದೀನಿ. ಸೇಮ್ ಇದೇ ರೀತಿಯಾಗಿ ಸ್ವಲ್ಪ ದಾರವನ್ನು ತಗೋಬೇಕು. ಸೊ ಈ ಥರ ಚೈನ್ ಥರ ಹಾಕ್ಕೊಂಡು ಹೋಗಬೇಕು. ಜಸ್ಟ್ ಒಂದು ಸ್ವಲ್ಪ ಇಟ್ಕೊಳ್ಳೋಕೊಳಿಗೆ ಅಷ್ಟೇ, ಆಮೇಲೆ ನಿಮಗೆ ಸಲೀಸಾಗಿ ಬರುತ್ತೆ. ಸೊ ಥ್ರೆಡ್ ಏನೇನಿದೆ ಅಲ್ವಾ, ಮತ್ತೆ ಸ್ವಲ್ಪ ನೀಡಲ್ ಮೇಲೆ ದಾರನ ಈ ರೀತಿ ತೊಗೊಂಡು ಇಲ್ಲಿರುವಂಥ ದಾರನ ಕ್ಲಿಯರಾಗಿ ಮಾಡ್ಕೊಳ್ಳಿ. ಸೊ ಈ ಥರ ಕ್ಲಿಯರಾಗಿ ಮಾಡ್ಕೊಂಡ್ಮೇಲೆ ಇದನ್ನು ನಿಧಾನವಾಗಿ, ಸೊ ಗ್ರಿಪ್ ಸಿಗೋವರೆಗೂ ಅಷ್ಟೇ ಕಷ್ಟ, ಗ್ರಿಪ್ ಸಿಕ್ಕ ಮೇಲೆ ಆರಾಮಾಗಿ ನೀವು ಹಾಕೋಬೋದು.
ಸೊ ಈ ಥರ ದಾರಾನ ಎಳ್ಕೋಬೇಕು. ಸೊ ಮತ್ತೆ ಸೇಮ್ ಮತ್ತೆ ದಾರನ ಸ್ವಲ್ಪ ತೊಗೊತೀನಿ. ಸೊ ನೆಕ್ಸ್ಟ್ ದಾರನ ಕ್ಲಿಯರಾಗಿ ಮಾಡ್ಕೊಳ್ಳೋಣ ಬ್ಯಾಕ್ ಸೈಡಲ್ಲಿ. ಹಾಗೆ ನೀಡಲ್ ಮೇಲೆ ಎಲ್ಲ ದಾರನ ನೀಟಾಗಿ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಯಾವುದೇ ಒಂದು ದಾರನ ಬಿಡೋಕ್ಕೆ ಹೋಗಬೇಡಿ. ಸೊ ಎಲ್ಲ ನೀಟಾಗಿ ತೊಗೊಂಡ್ಬಿಟ್ಟು ಮತ್ತೆ ಇದನ್ನು ಇದರಿಂದ ಪಾಸ್ ಮಾಡ್ಕೋಬೇಕು. ಈ ಥರ ಎರಡು ಸೀರೆಗೆ ಪ್ರಾಕ್ಟೀಸ್ ಮಾಡಿದ್ದೀನಿ, ಆದರೂ ಕೂಡ ಮತ್ತೆ ನನಗೆ ಅದೇ ಥರ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಗ್ತಾಯಿದೆ. ಸೊ ಈ ರೀತಿಯಾಗಿ ನೀವು ಸೊ ಸ್ವಲ್ಪ ದಾರನ ಕ್ಲಿಯರ್ ಮಾಡಿಕೊಂಡು ಇದ್ರ ಮೇಲೆ ತಗೊಂಡು ಇದನ್ನು ತಗೋಬೇಕು. ಸೊ ಈ ರೀತಿಯಾಗಿ ಹಾಕ್ಕೊಂಡು ಹೋಗಬೇಕು. ನೋಡಿ, ನೀವು ಏನು ನೋಡಿದ್ದೀರಲ್ವ ಅದೇ ರೀತಿಯಾಗಿ ಬರುತ್ತೆ. ಸ್ವಲ್ಪ ದೂರ ಹಾಕ್ಕೊಂಡು ತೋರಿಸ್ತೀನಿ ನಾನು. ಸೊ ನೋಡಿ, ಈ ಥರ ಸ್ಯಾರಿ ಫುಲ್ಲಾಗಿ ನೀವು ಈ ಥರ ಎಣಿಕೆಯನ್ನು ಹಾಕ್ಕೊಂಡು ಹೋಗಬೇಕು. ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊತೀನಿ. ತುಂಬ ನೀಟಾಗಿ ಬಂದಿದೆ ನೋಡಿ ಇಲ್ಲಿ. ಸೊ ನಾ ಹೇಳಿದ್ನಲ್ಲ, ರೇಷ್ಮೆ ಸಾರಿ ಮೈಸೂರು ಸಿಲ್ಕಿ ಬಂದು ಥ್ರೆಡ್ ತುಂಬ ತಿಕ್ಕಾಗಿ ಬರುತ್ತೆ, ನೀಟಾಗಿ ಕಾಣಿಸುತ್ತೆ ಅಂತ. ಸೊ ನಿಮಗೆ ಕಾಣಿಸುತ್ತೆ ಅನ್ಕೊತೀನಿ ವಿಡಿಯೋದಲ್ಲಿ. ಸೇಮ್ ಇನ್ಸ್ಟಾಗ್ರಾಮ್ನಲ್ಲಿ ಏನು ವೈರಲ್ ಆಗಿದೆಯೋ ಅದೇ ರೀತಿಯಾಗಿ ಬರುತ್ತೆ. ಸೊ ನಿಮ್ಮ ಮನೇಲಿ ಏನಾದರೂ ಸಿಸ್ಟರ್ಸ್ ಯಾರಾದರೂ ಖಂಡಿತವಾಗಿ ಇನ್ನೊಬ್ಬರು ಸಹಾಯ ತೊಗೊಳ್ಳಿ, ಸೀರೆ ಇಟ್ಕೊಳ್ಳೋಕ್ಕೆ ಮಾತ್ರ ಹೆಲ್ಪ್ಸ್ ಆಗುತ್ತೆ. ಆ ಥರ ತೊಗೊಳೋದ್ರಿಂದ ಏನಾಗುತ್ತೆ, ನಿಮಗೆ ಈಸಿಯಾಗಿ ಹಾಕೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇನ್ನೊಬ್ಬರು ಸಹಾಯ ಮನೇಲಿದ್ದರೆ ಡೆಫಿನೆಟ್ ಆಗಲಿ ಅವ್ರ ಸಹಾಯ ತೊಗೊಂಡು ಹಾಕ್ಕೊಳ್ಳಿ. ಸೊ ನೋಡಿ, ಫಸ್ಟ್ ನೋಡಿ ಇಲ್ಲಿ ಮಿಡ್ಲಲ್ಲಿ ಯಾವುದೇ ದಾರ ಇಲ್ಲ, ಫಸ್ಟ್ ಕ್ಲಿಯರಾಗಿ ಮಾಡ್ಕೊಳ್ಳಿ ದಾರನ. ಆಮೇಲೆ ನೆಕ್ಸ್ಟ್ ಎಷ್ಟು ಬೇಕು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಎಷ್ಟು ಬೇಕೋ ನೋಡಿಕೊಂಡು ಫಸ್ಟು ನೀಡಲ್ಗೆ ಈ ಥರ ಥ್ರೆಡನ್ನು ತೊಗೊಂಡು ಮತ್ತೆ ಇದನ್ನು ನೀಟಾಗಿ ಕ್ಲಿಯರಾಗಿ ಮಾಡ್ಕೊಳ್ಳಿ. ಫಸ್ಟು ನೀವು ಪಾಯಿಂಟ್ ನೋಡ್ಕೋಬೇಕಾಗಿದ್ದೆ ಇದು ಈ ಕಡೆ ಹಾಗೆ ಈ ಕಡೆ ಥ್ರೆಡ್ಡು ಯಾವುದೇ ಒಂದು ಥ್ರೆಡ್ಡು ಅಡ್ಡ ಬಾರ್ದೆ ನೋಡ್ಕೊಂಬಿಟ್ಟು ಸ್ವಲ್ಪ ಟೈಟಾಗಿ ಈ ಥರ ಇಟ್ಕೊಂಡು ನೆಕ್ಸ್ಟ್ ಏನು ದಾರ ಇದೆಯಲ್ವ ಇದರೊಳಗಡೆಯಿಂದ ಈ ಥರ ಪಾಸ್ ಮಾಡ್ಕೋಬೇಕು. ನೋಡಿ, ಈ ಥರ ಪಾಸ್ ಮಾಡಿಕೊಂಡ್ರೆ ಈ ರೀತಿ ಜಡೆ ಅನ್ನೋದು ಬರುತ್ತೆ. ಸೊ ಮತ್ತೆ ಕ್ಲಿಯರಾಗಿ ಮಾಡ್ಕೊಳ್ಳಿ. ಮತ್ತು ಎಷ್ಟು ಬೇಕೋ ಥ್ರೆಡನ್ನು ನೋಡಿಕೊಂಡು ಮತ್ತು ಈ ಥ್ರೆಡ್ಡನ್ನು ಇದರಿಂದ ನೀವು ಎಳ್ಕೋಬೇಕು. ಸೊ ಸ್ವಲ್ಪ ಸ್ಯಾರಿ ಕಂಪ್ಲೀಟಾಗಿ ಮುಗಿಯೋಕ್ಕೆ ಬಂದಿದೆ. ಅಲ್ಲಲ್ಲಿ ನಾನು ಈ ಥರ ಗೋಲ್ಡ್ ಕಲರು ಬೀಡ್ಸ್ ಅನ್ನೋದು ಹಾಕಿದ್ದೀನಿ. ಸೊ ಯಾವ ಥರ ಬೀಡ್ಸ್ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಈ ಥರ ಫಸ್ಟು ತೊಗೊಂಡಿರುವಂಥ ನೀಡಲ್ನ ತಕ್ಕೊಂಬಿಡೋಣ. ಈ ಥರ ತೆಗೆದುಬಿಟ್ಟು ಈಗ ರೆಗ್ಯುಲರ್ ಆಗಿ ಬಳಸುವಂಥ ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ. ಸೊ ಇದ್ರ ಬದಲು ನೀವು ರಿಂಗ್ ಬೀಡ್ಸ್ ಟ್ರೈ ಮಾಡೋಂಗಿದ್ರೆ ಮಾಡ್ಬೋದು. ಬಟ್ ಕಸ್ಟಮರ್ ಬಂದು ಬೀಡ್ಸ್ ಬೇಡ ಅಂತ ಹೇಳಿದಕ್ಕೋಸ್ಕರ ಇದಕ್ಕೆ ಜಸ್ಟ್ ಮ್ಯಾಚಿಂಗ್ ಆಗಿರುವಂಥ ಒಂದು ಸ್ಮಾಲ್ ಉದ್ದ ಇರುವಂಥ ಬೀಡ್ಸ್ನ ತೊಗೊಂಡಿದ್ದೀನಿ. ಈ ಬೀಡ್ಸನ್ನು ಏನು ರೆಗ್ಯುಲರ್ ಆಗಿ ಬಳಸುವಂಥ ನೀಡಲ್ಗೆ ಹಾಕಿಬಿಟ್ಟು ಫಸ್ಟು ಈ ರೀತಿ ಬೀಡ್ಸನ್ನು ಪೋಣಿಸ್ಕೊಂಡು ಆಮೇಲೆ ಮತ್ತೆ ಈ ನೀಡಲ್ನ ತೆಗೆದುಬಿಟ್ಟು ಈಗೇನು ವರ್ಕ್ ಮಾಡೋದಕ್ಕೆ ತೊಗೊಂಡಿದ್ವಲ್ಲ ಬಿಗ್ ಸೈಜ್ ಬೀಡ್ಸನ್ನು, ಅದೇ ಬೀಡ್ಸನ್ನು ಮತ್ತೆ ಈ ದಾರಕ್ಕೆ ಪೋಣಿಸ್ಕೊತಾ ಇದ್ದೀನಿ.
ಈ ಥರ ಪೋಣಿಸ್ಕೊಂಡ್ಮೇಲೆ ನೆಕ್ಸ್ಟ್ ಬಂದು ನೋಡಿ ಸೇಮ್ ಅದೇ ದಾರಾನ ಈಗೇನು ನಾವು ಜಡೆ ಹಾಕ್ಕೊಂಡು ಬಂದಿದ್ದೀವಲ್ಲ ಅದೇ ರೀತಿ ಹಾಕೋಬೇಕು. ಇನ್ನೊಂದು ಸತಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ದಾರ ತೊಗೋಕ್ಕೆ ಮುಂಚೆ ಇಲ್ಲಿ ಯಾವುದೇ ದಾರ ಅಡ್ಡಿ ಇರಬಾರ್ದು. ಆಮೇಲೆ ಮತ್ತೆ ನಮಗಿಷ್ಟು ದಾರ ಬೇಕು, ಸ್ವಲ್ಪ ದಾರ ನೋಡಿಕೊಂಡು ಈ ಥರ ನೀಡಲ್ ಮೇಲೆ ತೆಗೆದ್ಬಿಟ್ಟು ಈ ಕಡೆ ಕೂಡ ದಾರನ ಕ್ಲಿಯರಾಗಿ ಮಾಡ್ಕೊಳ್ಳಿ. ಈ ಥರ ಕ್ಲಿಯರಾಗಿ ಮಾಡ್ಕೊಂಡ್ಮೇಲೆ ನೋಡಿ ಇಲ್ಲಿ ಇನ್ನೊಂದು ಸತಿ ನೀಟಾಗಿ ಈ ದಾರ ಏನಿದೆಯಲ್ಲ ತೊಗೊಂಡಿರೋದು ಸ್ವಲ್ಪ ಇದು ಗ್ರಿಪ್ ಇಟ್ಕೊಳ್ಳಿ. ಇದೇನು ಪರವಾಗಿಲ್ಲ, ಆರಾಮಾಗಿ ಇದು ಗ್ರಿಪ್ಪಲ್ಲೇ ಇರುತ್ತೆ, ಇದು ಅವಶ್ಯಕತೆ ಇಲ್ಲ ಗ್ರಿಪ್ ಇಟ್ಕೊಳ್ಳೋದು. ಅಕಸ್ಮಾತ್ ಯಾವುದು ಸಹಾಯ ಇಲ್ಲದೆ ಕೂಡ ನೀವು ಆರಾಮಾಗಿ ಹಾಕೋಬೋದು. ಸೊ ಇದನ್ನು ಟೈಟಾಗಿ ಇಟ್ಕೊಂಡ್ಬಿಟ್ಟು ಇದರಿಂದ ಈ ರೀತಿ ಪಾಸ್ ಮಾಡ್ಕೊಳ್ಳಿ. ಸೊ ಈಸಿಯಾಗಿ ಬಂದುಬಿಡುತ್ತೆ. ಸ್ವಲ್ಪ ಒಂದು ದೂರ ಹಾಕೋರಿಗೆ ಅಷ್ಟೇ ಕಷ್ಟ ಫ್ರೆಂಡ್ಸ್, ಆಮೇಲೆ ಆರಾಮಾಗಿ ಹಾಕೋಬೋದು. ಸೊ ಈ ರೀತಿ ಕಂಪ್ಲೀಟಾಗಿ ಸ್ಯಾರಿ ಫುಲ್ಲಾಗಿ ನೀವು ಹಾಕ್ಕೊಂಡು ಹೋಗ್ಬಿಟ್ಟು ಲಾಸ್ಟಲ್ಲಿ ಒಂದು ಕಾಟನ್ ಥ್ರೆಡ್ಡಿಂದ ಎಂಡ್ ಮಾಡ್ಕೊಂಬಿಟ್ರೆ ಫೈನಲ್ಲಾಗಿ ಜಡೆ ಡಿಸೈನ್ ಅನ್ನೋದು ಮುಗಿದೋಗುತ್ತೆ. ಎರಡೂ ವಿಡಿಯೋದಲ್ಲಿ ಸ್ವಲ್ಪ ಮಿಸ್ಸಿಯಾಗಿ ಬಂದಿತ್ತು, ಬಟ್ ಈ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನೀವು ಹೇಳಬೇಕು ಯಾವ ರೀತಿ ಬಂದಿದೆ ಅಂತ. ತುಂಬಾ ನೀಟಾಗಿ ಬರುತ್ತೆ. ಸೊ ಪ್ರಾಕ್ಟೀಸ್ ಆದಷ್ಟು ಸಲೀಸಾಗಿ ನೀವು ಹಾಕೋಬೋದು. ಇನ್ನೇನು ನೆಕ್ಸ್ಟ್ ಬರುತ್ತೆ ಅಂದ್ಕೊಂಡಿದ್ದೀನಿ ನಾನು, ಬಂದಂಗೆಲ್ಲ ಏನೂ ತೋರಿಸಲ್ಲ. ಬಟ್ ಇದಕ್ಕೆ ಕಸ್ಟಮರ್ ಬಂದು ಶಾರ್ಟಲ್ಲಿ ಬೇಬಿ ಕುಚ್ಚನ್ನು ಹೇಳಿದ್ದಾರೆ. ಸೊ ಅದೇನು ನಿಮಗೆ ಗೊತ್ತಿರುತ್ತೆ ನಾರ್ಮಲಾಗಿ ಬೇಬಿ ಕುಚ್ಚು ಯಾವ ರೀತಿ ಹಾಕೋದು ಅಂತ, ಅದ್ರದ್ದೇನು ವೀಡಿಯೋ ಮಾಡ್ತಾ ಇಲ್ಲ ನಾನು. ಸೊ ಫೈನಲ್ ಆಗಿ ಆ ಬೇಬಿ ಕುಚ್ಚು ಹಾಕಿದ ಮೇಲೆ ಕೂಡ ನಾನು ಶಾರ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಲಾಸ್ಟಲ್ಲಿ ಯಾವ ಥರ ಎಂಡ್ ಮಾಡಿ ಗಂಟು ಹಾಕೋದು ಅಂತ ನೋಡೋಣ. ಸೊ ಈಗ ಸ್ಯಾರಿ ಫುಲ್ಲಾಗಿ ಹಾಕಿದ್ದೀನಿ, ಲಾಸ್ಟಲ್ಲಿ ಬಂದಿದ್ದೀನಿ. ಲಾಸ್ಟಲ್ಲಿ ದಾರನ ಕೂಡ ತೊಗೊಳ್ಳೋದು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಲಾಸ್ಟ್ ದಾರ ಇದು, ಇದನ್ನು ಕೂಡ ಈ ಥರ ಟೈಟಾಗಿ ಇಟ್ಕೊಂಡ್ಬಿಟ್ಟು ಈ ಕಡೆಯಿಂದ ಇದನ್ನು ಪಾಸ್ ಮಾಡ್ಕೋಬೇಕು. ಸೊ ಲಾಸ್ಟಲ್ಲಿ ಸ್ವಲ್ಪ ಥ್ರೆಡ್ಡು ಜಾಸ್ತಿನೇ ಇರುತ್ತೆ, ಜರಿ ಕೂಡ ಇದೆ ಅಲ್ವಾ. ಈಗ ಇದನ್ನು ನೀಡಲ್ನ ತೆಗಿಯೋಕ್ಕೆ ಮುಂಚೆ ಈ ಥರ ಇಟ್ಕೊಂಡ್ಬಿಟ್ಟು ಕಾಟನ್ ಥ್ರೆಡ್ಡಲ್ಲೇ ಸೇಮ್ ಸ್ಯಾರಿ ಮ್ಯಾಚಿಂಗ್ ದಾರನ ತೊಗೊಳ್ಳಿ. ಸ್ಯಾರಿ ಮ್ಯಾಚಿಂಗ್ ದಾರನ ತೊಗೊಬಿಟ್ಟು ಇದೇನು ಎಮ್ಮಿಂಗ್ ಸೂಜಿ ಏನಿದೆಯಲ್ವ ಇದರಿಂದ ಫಸ್ಟು ಈ ರೀತಿ ನಾಟ್ ಹಾಕ್ಕೊಳ್ಳೋಣ. ಫಸ್ಟು ಒಂದು ಎರಡು ಹಾಕ್ಕೊಂಡು ಆಮೇಲೆ ನೀಡಲ್ನ ತೆಗಿಯೋಣ. ಬಟ್ ನೀಡಲ್ ಮೇಲಿಂದ ದಾರ ತೆಗೆದ್ಬಿಟ್ರೆ ಆಮೇಲೆ ಸ್ವಲ್ಪ ಇಟ್ಕೊಳ್ಳೋದಕ್ಕೆ ಅದಕ್ಕೆ ಕಷ್ಟ ಆಗುತ್ತೆ. ಸೊ ಫಸ್ಟು ಈ ಥರ ನಾಟನ್ನು ಹಾಕ್ಕೊಳ್ಳಿ, ಒಂದು ಎರಡರಿಂದ ಮೂರು ನಿಮಗೆ ಟೈಟ್ ಆಗೋವರೆಗೆ. ಸೊ ಹಾಕಿದ ಮೇಲೆ ಇದನ್ನು ದಾರನ ತೆಗಿಬೇಕು. ಸೊ ಆಮೇಲೆ ಇದನ್ನು ಸ್ವಲ್ಪ ಈ ರೀತಿ ಅಗಲವಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಮಾಡ್ಕೊಂಡ್ಮೇಲೆ ಮತ್ತೆ ಈ ಕಡೆಯಿಂದ ಒಂದೆರಡು ಮೂರು ಹೊಲಿಗೆನ ಹಾಕ್ತಾಯಿದ್ದೀನಿ.
ಆಮೇಲೆ ಈ ಕಡೆ ಕೂಡ ಮತ್ತೆ ಒಂದೆರಡು ಹೊಲಿಗೆ ಸ್ಯಾರಿದೇನು ಪಲ್ಲು ಬಾರ್ಡರ್ ಇದೆಯಲ್ವ, ಆ ಬಾರ್ಡರ್ನ ಸೇರಿಸ್ಕೊಂಡು ಹಾಗೆ ನಾವು ತೊಗೊಂಡಿರುವಂಥ ಥ್ರೆಡ್ಡನ್ನು ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಸೇಮ್ ಥ್ರೆಡ್ಡಲ್ಲೇ ಹೊಲಿಗೆ ಹಾಕ್ಕೊಂಬಿಟ್ರೆ ಯಾವುದೇ ಒಂದು ರೀತಿ ಚೈನ್ ಹುಚ್ಚೋಗುತ್ತೆ, ಹಾಗೆ ಇದಾಗುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಆರಾಮಾಗಿ ಈ ಥರ ನಾಟ್ ಹಾಕೊಂಡ್ಬಿಟ್ಟು ಲಾಸ್ಟಲ್ಲಿ ಕಟ್ ಮಾಡ್ಕೊಂಬಿಡಿ ಅಷ್ಟೇ. ಸೊ ಫೈನಲ್ ಆಗಿ ಇಲ್ಲಕ್ಕೂ ಕೂಡ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಪರ್ಫೆಕ್ಟಾಗಿ ಬರುತ್ತೆ. ನಾ ಹೇಳಿದ್ನೆಲ್ಲ, ಜಸ್ಟ್ ಇದೇ ರೀತಿ ಚೈನ್ ಹಾಕ್ಕೊಂಡು ಹೋಗ್ಬಿಟ್ರೆ ಆಯಿತು ಅಂತ. ಸೊ ಫೈನಲ್ ಆಗಿ ಇವತ್ತು ಕಂಪ್ಲೀಟಾಗಿ ಪ್ಯೂರ್ ಮೈಸೂರು ಸಿಲ್ಕ್ ಸೀರೆಗೆ ಹಾಕಿ ತೋರಿಸಿದ್ದೀನಿ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲ್ ಆಗಿ ಮೈಸೂರು ಸೀರೆಯ ಜಡೆಯ ಕತೆ ನನ್ನ ಜೊತೆ ಪರ್ಫೆಕ್ಟಾಗಿ ಕತೆ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ತುಂಬಾ ನೀಟಾಗಿ ಏನು ನೀವು ನೋಡಿದ್ದೀರೋ ಎಕ್ಸಾಕ್ಟಾಗಿ ಅದೇ ರೀತಿಯಾಗಿ ಇವತ್ತು ಹಾಕಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ವರೆಗೂ ಚಾರ್ಜನ್ನು ಮಾಡ್ಕೋಬೋದು. ನೋಡಿ, ನೋಡ್ಕೊಂಬಿಟ್ಟು ಇನ್ನೂ ಕಡಿಮೆ ಜಾಸ್ತಿ ಪ್ರೈಸನ್ನು ನೀವು ತೊಗೋಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫೈನಲ್ ಆಗಿ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.